ನಮಸ್ಕಾರ ಕರ್ನಾಟಕ. ಬರ್ರಿ, ನಮ್ಮ ಕರ್ನಾಟಕ ಸಂಸ್ಕೃತಿ ಬಗ್ಗೆ ಮಾತಾಡೋಣ. ಕರ್ನಾಟಕ ಒಂದು ಸಂಸ್ಕೃತಿಯ ಸಂಚಾರ. ಕರ್ನಾಟಕ ಅಂದ್ರೆ ಕೇವಲ ಒಂದು ನಕ್ಷೆ ಅಷ್ಟೇ ಅಲ್ಲ, ಇದು ಸಾವಿರಾರು ವರ್ಷಗಳಿಂದ ಜೀವಂತವಾಗಿರೋ ಪರಂಪರೆ, ಕಲ್ಲಿನ ಕಲೆಯಲ್ಲಿ ಉಸಿರಾಡೋ ಇತಿಹಾಸ, ಹಾಡು ನೃತ್ಯಗಳಲ್ಲಿ ಓಡಾಡೋ ಜನಜೀವನ. ನಮ್ಮ ಸಂಚಾರ ಶುರು ಆಗೋದು ಉತ್ತರ ಕರ್ನಾಟಕದಿಂದ. ಚಾಲುಕ್ಯರು, ರಾಷ್ಟ್ರಕೂಟರು, ವಿಜಯನಗರ ಸಾಮ್ರಾಜ್ಯ ಇವೆಲ್ಲ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ ಶೌರ್ಯ. ಐಹೊಳೆ, ಪಟ್ಟದಕಲ್ಲು, ಬಾದಾಮಿ, ಹಂಪಿ ಇವು ಕೇವಲ ಊರಿನ ಹೆಸರಲ್ಲ, ಇವು ನಮ್ಮ ಸಂಸ್ಕೃತಿಯ ದೊಡ್ಡ ಶಾಲೆ. ಇಲ್ಲಿನ ಜನಪದ ಲಾವಣಿ, ಡೊಳ್ಳು ಕುಣಿತ, ಯಲ್ಲಮ್ಮನ ಸಂಪ್ರದಾಯ ಒಂದೊಂದು ನಮ್ಮ ನೆಲದ ನಡುರಕ್ತವಾಗಿದೆ. ತಿಂಡಿಗೂ ಅದೇ ಸೊಗಸು. ಜೋಳದ ರೊಟ್ಟಿ, ಎಣಗಾಯಿ, ಶೇಂಗಾ ಚಟ್ನಿ, ಕರದಂಟು ಇದು ಬರೀ ಊಟ ಮಾತ್ರ ಅಲ್ಲ, ಒಂಥರ ಮನೆಯ ನೆನಪು. ಇನ್ನು ಮಧ್ಯ ಕರ್ನಾಟಕ. ಹಸಿರು ಹೊಲ, ಕೋಟೆಗಳ ಇತಿಹಾಸ ಮತ್ತು ದಾವಣಗೆರೆಯ ಬೆಣ್ಣೆ ದೋಸೆ. ಇಲ್ಲಿನ ಸಂಪ್ರದಾಯದಲ್ಲಿ ಯಕ್ಷಗಾನ, ಹರಿಹರ, ಚಿತ್ರದುರ್ಗದ ಕೋಟೆಗಳ ಕತೆ ಮತ್ತು ರೈತ ಸಂಸ್ಕೃತಿ ಬೆರೆತು ಒಂದೇ ಆಗಿರುತ್ತೆ. ಮುಂದೆ ದಕ್ಷಿಣ ಕರ್ನಾಟಕ. ಇಲ್ಲಿ ಮೈಸೂರು ಸೇನಾಪತಿ ಒಡೆಯರ ರಾಜವಂಶ ಮತ್ತು ದಸರಾ ಜಾತ್ರೆಯ ಮಹಿಮೆ, ಮೈಸೂರು ಪ್ಯಾಲೇಸ್, ಮೈಸೂರು ಪೇಂಟಿಂಗ್, ಸ್ಯಾಂಡಲ್ವುಡ್, ಮೈಸೂರು ಪಾಕ್, ಬಿಸಿಬೇಳೆಬಾತ್ ಇವೆಲ್ಲವೂ ದಕ್ಷಿಣ ಕನ್ನಡದ ಸಿಹಿ ಮತ್ತು ಸೌಂದರ್ಯ. ಪಶ್ಚಿಮ ಕರ್ನಾಟಕ ಮಂಜು ಹಿಡಿದ ಮಲೆನಾಡು, ಕಾಫಿ, ಮೆಣಸು ತೋಟಗಳು, ಮಳೆಗಾಲದ ಹಸಿರು ಗೋಡೆ. ಇಲ್ಲಿನ ಕಂಬಳ, ಹುಲಿವೇಷ, ಭೂತಕೋಲ, ದೇವರು ನಿಸರ್ಗಗಳ ಜೊತೆ ಬದುಕೋ ಜನರ ಕತೆ. ಈಗ ಪೂರ್ವ ಕರ್ನಾಟಕ. ಕೋಲಾರ, ಬೀದರ್, ರಾಯಚೂರು, ಬಳ್ಳಾರಿ. ಇಲ್ಲದೆ ಗಂಗರು, ಬಹಮನಿ ಸುಲ್ತಾನರು, ಹಳೆಯ ವಾಣಿಜ್ಯ ಮಾರ್ಗಗಳು. ಬೀದರ್ನ ತಹರಿ, ಕೋಲಾರದ ಚಾಟ್, ಹಳೆಯ ಕೋಟೆಗಳು, ಬಾವಿಗಳು ಎಲ್ಲವೂ ತಮ್ಮದೇ ಆದ ಕತೆಗಳನ್ನು ಹೊಂದಿರುತ್ತವೆ. ಕರ್ನಾಟಕದ ನಾಲ್ಕು ದಿಕ್ಕಿನಲ್ಲೂ ನಾಲ್ಕು ರೀತಿಯ ಸಂಸ್ಕೃತಿ ಇರಬಹುದು. ಆದರೆ ಧ್ವನಿ ಒಂದೇ, ಎಲ್ಲರನ್ನೂ ಒಂದು ಮಾಡುತ್ತದೆ. ಅದು ನಮ್ಮ ಭಾಷೆ, ಕನ್ನಡ. ಕನ್ನಡ ಅಂದರೆ ಇದು ಒಂದು ಭಾಷೆ ಅಷ್ಟೇ ಅಲ್ಲ, ಅದು ಒಂದು ತಾಯಿಯ ಭಾವನೆ, ನಮ್ಮ ಗುರುತು. ನಮ್ಮ ಕರ್ನಾಟಕದ ಇತಿಹಾಸ, ಪರಂಪರೆ, ಕಲೆ, ಜನರ ಆತ್ಮ ಇವು ಎಂದೆಂದಿಗೂ ಶಾಶ್ವತ. ಈ ನಮ್ಮ ನೆಲಕ್ಕೊಂದು ಅದ್ಭುತ ಶಕ್ತಿ ಇದೆ. ಭಿನ್ನತೆಯಲ್ಲಿ ಏಕತೆ, ಪುರಾತನದಲ್ಲೇ ನವೀನತೆ. ಕರ್ನಾಟಕ ಇದು ನಮ್ಮ ಹೆಮ್ಮೆ, ನಮ್ಮ ಸಂಸ್ಕೃತಿ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು ಎಲ್ಲರಿಗೂ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.